ಮೊದಲಿಗೆ ನಿಮ್ಮ ಪರಿಚಯ ಮಾಡಿಬಿಡಿ, ಯಾಕೆಂದರೆ ನೀವು drone prathap ಅವರ ಕಂಪನಿ ಡೈರೆಕ್ಟರು. ನಿಮ್ಮ ಪರಿಚಯ ಒಂದು ಜನರಿಗೆ.
ಹಾಂ ನಮಸ್ಕಾರ, ನನ್ನ ಹೆಸರು ಮಾಧವ್ ಕಿರಣ್ ಅಂತ. ಸೊ ನಾನು ಮತ್ತು ಪ್ರತಾಪ್ ಅವರು ಕಂಪ್ನಿ ಡೈರೆಕ್ಟ್ರು, ಡೊನಾಲ್ಡ್ ಏರೋಸ್ಪೇಸ್ಗೆ ನಾನು ಒಬ್ಬ ಡೈರೆಕ್ಟರು. ಸೊ ನಾವು ಪ್ರತಾಪು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಕೂಡ ಸ್ನೇಹಿತರು. ಸೊ ಅದರಿಂದನೇ ಆ ಸಂಸ್ಥೆ ಮಾಡ್ಬೇಕಾದ್ರೆ ನಾನು ಕೂಡ ಒಬ್ಬ ಡೈರೆಕ್ಟರ್ ಆಗಿದ್ದೀನಿ ಅಷ್ಟೇ.
ಸರ್, ಇವಾಗ ಬೆಳಿಗ್ಗೆಯಿಂದ drone prathap ಅವ್ರ ಮೇಲೆ ಸಾರಂಗ್ ಅನ್ನೋ ಒಬ್ಬ ವ್ಯಕ್ತಿ ಆಪಾದನೆ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡಿಸ್ಕೊಂಡು ಡ್ರೋನ್ಗಳನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದು. ಅದ್ರ ಬಗ್ಗೆ ನಿಮ್ಮ ಮಾತು.
ಸೊ ನಾನು ನಿಮ್ಗೆ ಹೇಳೋದೇನಪ್ಪ ಅಂತ ಹೇಳ್ತು ಅಂದರೆ, ಸಾರಂಗ್ ಅವ್ರ ಜೊತೆ ನಮ್ಮದು ಅವ್ರದ್ದು ಅಗ್ರಿಮೆಂಟ್ ಆಗಿದ್ದದ್ದು ಸತ್ಯ. ನಾವು ಅವರು ಕೊಲಾಬ್ರೇಷನ್ ಆಗಿದ್ದೀವಿ. ಕೊಲಾಬ್ರೇಷನ್ ಆಗಿದ್ದನ್ನ ಈವನ್ ಪ್ರತಾಪ್ ಸರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರು ಅದನ್ನು ವಿಡಿಯೋನ ಪೋಸ್ಟ್ ಮಾಡಿದ್ರು. ನಾವು ಮತ್ತು ಅವರು ಕೃಷಿ ಉಡಾನ್ ಜೊತೆ ಕೊಲಾಬ್ರೇಟ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು. ಇದು ಹೋದ ವರ್ಷ ನಡೆದಂಥ ವಿಚಾರ. ಅದಾದ ನಂತರ ನಾವು ಪ್ರತಾಪ್ ಸರ್ ಒಂದು ಇನೋವೇಷನ್ ಮಾಡ್ತಾ ಇದ್ದಾರೆ ಡ್ರೋನಲ್ಲಿ, ರೈತರಿಗೆ ಬೇಕು ಅಂತ ಅಂದ್ಬಿಟ್ಟು ಒಂದು ಹೊಸ ಥರ ಡ್ರೋನ್ನ ಆವಿಷ್ಕಾರ ಮಾಡ್ತಾ ಇದ್ದಾರೆ. ಆ ಆವಿಷ್ಕಾರ ಮಾಡಬೇಕಾದ್ರೆ ಅದು ಟೈಮ್ ತಗೊಳ್ತಾ ಇದೆ. ಬೇಕಾದ್ರೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಏನು ರಿಸರ್ಚ್ ಮಾಡಿ ಆರ್ ಎನ್ ಡಿ ಮಾಡಿ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ನಮಗೆ ಡ್ರೋನ್ ಬೇಕು, ನಾವು ಕೃಷಿ ಉಡಾನ್ ಅಂತ ಮಾಡಿದೀವಿ, ನಮ್ಗೆ ಡ್ರೋನ್ ಬೇಕು ಅಂತ ಹೇಳಿದಾಗ ನಾವು ಅವರಿಗೆ ಅಸೆಂಬಲ್ದು ತುಂಬ ಫೋರ್ಸ್ ಮಾಡಿದ್ರು, ತುಂಬ ಸ್ವಲ್ಪ ಅಮೌಂಟ್ ಎಲ್ಲ ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ತರಿಸ್ಕೊಟ್ರು. ಬಟ್ ಅಮೌಂಟ್ ಕೊಡೋದು ಕೂಡ ತುಂಬ ಡಿಲೇ ಮಾಡಿದ್ರು, ಅದು ಇರಿಲೆವೆಂಟ್ ಪ್ರಶ್ನೆ. ಆಮೇಲೆ ಸಾರಂಗ್ದು ನನಗೆ ವಿಪರ್ಯಾಸ ಅನ್ನಿಸ್ತಿರೋದೇನೆಂದ್ರೆ, ಇಷ್ಟು ಒಂದು ಹದಿನೈದು ದಿನದಿಂದ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆಲ್ ಆಫ್ ಎ ಸಡನ್ ನಿನ್ನೆ ಫೋನ್ ಮಾಡಿದ್ರು, ನಿನ್ನೆ ನಾನು ಬ್ಯುಸಿ ಇದ್ದಿದ್ರಿಂದ ಅವ್ರು ಕಾಲ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಬೆಳಗ್ಗೆ ಈ ಥರ ಹರಿದಾಡ್ತಿರೋದೆಲ್ಲ ನೋಡಿ ನನಗೆ ಶಾಕ್ ಆಯಿತು. ನಾನು ಈಗ ಫೋನ್ ಕೂಡ ಮಾಡಿದೆ ಅವರಿಗೆ. ಫೋನ್ ಮಾಡಿದ ಮೇಲೆ ನನಗೆ ನಂಬಿಕೆ ಇಲ್ಲ, ನನಗೆ ಆ ಥರ ಆಗ್ತಾ ಇದೆ, ನನಗೆ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರು ಮಾಡ್ತಿರುವಂಥ ಆರೋಪ ಸುಳ್ಳು, ಶುದ್ಧ ಸುಳ್ಳು. ಆಮೇಲೆ ಅರವತ್ತು ಲಕ್ಷ ಕೊಡ್ಬೇಕು, ಅರವತ್ತೈದು ಲಕ್ಷ ಕೊಡಬೇಕು ಅನ್ನೋದೆಲ್ಲ ಸುಳ್ಳು. ಇವತ್ತು ಅವ್ರು ಮಾಡ್ತಿರುವಂಥದ್ದು ಒಂದು ಪಿತೂರಿ. ಯಾರು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಯಾರು ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಪಾಪ ಸಾರಂಗು ಕೂಡ ಅಂತ ವ್ಯಕ್ತಿ ಅಲ್ಲ, ನಮ್ಮ ಜೊತೆ ತುಂಬ ಚೆನ್ನಾಗೇ ಇದ್ದ. ಆದ್ರೆ ಯಾಕೆ ಈ ಥರ ಇವತ್ತು ಮಾತಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ ಅಗ್ರಿಮೆಂಟ್ ಆಗಿತ್ತು ಅಂದ್ರೆ ಯಾ ಏನು ಅಗ್ರಿಮೆಂಟ್ ಆಗಿತ್ತು ಅಂತ ಸರ್, ಎಕ್ಸಾಕ್ಟ್ ಅಗ್ರಿಮೆಂಟ್
ಕೊಲಾಬ್ರೇಷನ್ ಅಂತ ಕೊಲಾಬ್ರೇಷನ್ ಅಂತ ಕೊಲಾಬ್ರೇಷನ್ ಅಂದ್ರೆ ಏನಂತ ಹೇಳ್ತು ಅಂತಂದ್ರೆ, ನಾವು ಇವಾಗ ಕೃಷಿ ಉಡಾನ್ ಅಂತ ರೈತರಿಗೆ ನಾವು ಡ್ರೋನ್ ಇಟ್ಕೊಂಡು ಸ್ಪ್ರೇ ಮಾಡ್ತಾ ಹೋಗ್ತೀವಿ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ನ ನೀವು ಮಾಡ್ಕೊಡಿ, because you are very good, ನೀವು ಇದೆಲ್ಲ ಮಾಡ್ತಿದ್ದೀರಾ, ನಿಮ್ಮ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಅವರು ಒಂದು ಯಾವುದೋ ಎಕ್ಸಿಬಿಷನಲ್ಲಿ ಲಾಸ್ಟ್ ಇಯರು ಪ್ರತಾಪ್ ಸರ್ಗೆ ಸಿಕ್ಕಿ ಪರಿಚಯ ಆಗಿ ಮಾಡಿದ್ದು. ಆಮೇಲೆ ಅವ್ನು ಬೆಂಗಳೂರಿಗೆ ಬಂದ, ನಾವೇ ಇಲ್ಲಿ ಇದರಲ್ಲಿ ಹೋಟೆಲ್ ರೂಮ್ ಮಾಡಿದ್ದು, ನಮ್ಮ ಆಫೀಸು ಅದೆಲ್ಲ ನಾವು ಹಳ್ಳಿಗಳಲ್ಲೆಲ್ಲ ನಾವು ಸ್ಪ್ರೇ ಮಾಡ್ತಾ ಇದ್ದು ಅದನ್ನೆಲ್ಲ ತೋರಿಸ್ತು ಅವರಿಗೆ. ಸೊ ಅದು ತೋರಿಸಿದ ತಕ್ಷಣ ಇದು ಮಾಡ್ದೋ. ನಾವು ಅವ್ರಿಗೆ ಅವತ್ತು ಹೇಳ್ದು, ಆಯ್ತಾ, ನಾವಿನ್ನೂ ಮಾಡಬೇಕು ಅಂದ್ರೆ ನಮ್ಗೆ ಟೈಮ್ ತಗೊಳುತ್ತೆ, ನಾವೀಗ ಒಂದು ಆವಿಷ್ಕಾರ ಮಾಡಬೇಕು ಅಂತಂದ್ರೆ, ಬಟ್ ಜನ ನಮ್ಮನ್ನು ಕೇಳ್ತಿರೋದ್ರಿಂದ ನಾವೀಗ ಬೇರೆ ಅಸೆಂಬಲ್ ಡ್ರೋನ್ ತಗೊಂಡು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಅರ್ಜೆಂಟಾಗಿ ಆಗಲ್ಲ ಅಂತ ಹೇಳಿದಾಗ ಅವ್ರು ಬೇಕು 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 ಅಂತ ಫೋರ್ಸ್ ಮಾಡಿದ್ದಕ್ಕೆ ಅಸೆಂಬಲ್ ಡ್ರೋನ್ ಕೊಟ್ಟಿದ್ದು ಅಷ್ಟೇನೆ ಹೊರತು ನಾವು ಯಾವುದೇ ಥರದ ಡ್ರೋನು ನಾವು ಮಾಡ್ಕೊಟ್ಟಿರಲಿಲ್ಲ. ಆಮೇಲೆ ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿತ್ತು, ಇವತ್ತು ಅವ್ನು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಯಾವುದೋ ಯಾರೋ ಹೇಳ್ಕೊಟ್ಟಿದ್ದಾರೋ ಅಥವಾ ಏನು ಮಾಡ್ತಿದ್ದಾರೋ ನನಗೆ ಅರ್ಥ.
ಸರ್ ಯಾರೋ ಹೇಳ್ಕೊಟ್ಟಿದ್ದಾರೆ ಅಂತ ಅಂತಿದ್ರ, ಕೆಲವೊಂದು ಕಡೆ ಫೈಟ್ಸ್ ನಡೀತಾ ಇದೆ ಆಚೆ ಕಡೆ ಕೂಡ. ಬಿಗ್ ಬಾಸ್ ಅಲ್ಲಿ ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ ಕಡೆಯವರೇ ಯಾರು ಮಾಡಿಸಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಏನಂತ ಎಕ್ಸಾಕ್ಟ್ ಆಗಿ?
ನನಗೆ ನೇರವಾಗಿ ಅದು ಗೊತ್ತಿಲ್ಲ.
ಹಾಂ
ನೇರವಾಗಿ ಯಾಕೆ ಗೊತ್ತಿಲ್ಲ ಅಂತ ಹೇಳ್ತು ಅಂತಂದರೆ, ನಾನು ಆ್ಯಕ್ಚುಲಿ ಈವನ್ ಅವ್ರು ಬಿಗ್ ಬಾಸ್ಗೆ ಅವ್ರು ಹೋದ ದಿನನೂ ನಾನು ಅವ್ರ ಜೊತೆ ಹೋಗಿರಲಿಲ್ಲ. ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಅವ್ರು ಬಂದಾಗ ಅವ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು. ಬಟ್ ನಾನು ಡೈಲಿ ವ್ಯೂ ಮಾಡ್ತಾ ಇದ್ದೀನಿ, ವಾಚ್ ಮಾಡ್ತಾ ಇದ್ದೀನಿ. ಅದ್ರೊಳಗಡೆ ಅವ್ರು ಆಡ್ದಂಥ ಮಾತು, ಅವ್ರು ಯಾವಾಗ್ಲೂ ಒಂದು ಅಲಿಗೇಷನ್ ಮಾಡ್ತಾ ಇರ್ತಾರೆ ಎಲ್ಲರೂ, ಹೊರಗಡೆ ನಾವು ಇದು ಮಾಡ್ತೀವಿ, ನಿನಗೆ ನಾನು ಏನು ಮಾಡಬೇಕು ಅಂತ, ನನಗೆ ಏನು ಮಾಡಬೇಕು ಅಂತ ಗೊತ್ತು, ಏನು ಮಾಡಬೇಕು ಅಂತ ಗೊತ್ತು ಅಂತೆಲ್ಲ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ. ಅದೆಲ್ಲ ನೋಡಿದಾಗ ನನಗನ್ನಿಸುತ್ತೆ, ಈ ನಾಲ್ಕು ದಿನ ಇದ್ದಾಗ ಈಗ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರ ವೋಟ್ ಬರಬಾರ್ದು ಅಥವಾ ಅವ್ರ ವೋಟ್ನ ಕಿತ್ತಾಕಬೇಕು, ಅವ್ರಿಗೆ ಜನ ನೆಗೆಟಿವ್ ಆಗಿ ಮಾತಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಥರ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ಮೇಲ್ನೋಟಕ್ಕೆ ನನಗೆ ಅನ್ನಿಸ್ತಾ ಇದೆ.
ಸರ್, ಅಂದರೆ ನೀವು ಸಾರಂಗ್ ಅವ್ರನ್ನ ಕೇಳಿದ್ರ ಇದು ಯಾವ್ದೋ ಅಂದರೆ ಇತ್ತೀಚೆಗೆ ಹಿತ್ತಾಳೆ ಕಿವಿ ಒಂದು ಕೀ ಪಾಯಿಂಟ್ ಆಗಿದೆ. ಆ ಈ ಹಿತ್ತಾಳೆ ಕಿವಿ ಯಾರು ಬಿದ್ದಿದೆ ಸಾರಂಗ್ ಅವ್ರನ್ನ ಕೇಳಿದ್ರ ನೀವು? ಯಾರನ್ನ ಸಾರಂಗ್ ಅವ್ರಿಗೆ ಫೋನ್ ಮಾಡಿದ್ದೀನಿ ಅಂತಂದ್ರಿ, ಯಾರು ಹೇಳಿದ್ದು, ಏನಕ್ಕೆ ಇಕ್ಕಿದಂಗೆ ಅಂತ ಕೇಳಿದ್ರ?
ಇಲ್ಲ, ನಾನು ಸಾರಂಗ್ ಹತ್ರ ಅದನ್ನ ಏನು ಮಾತಾಡಲಿಲ್ಲ. ಯಾಕಂದ್ರೆ ಸಾರಂಗ್ ಹತ್ರ ನಾನು ಬರೀ ಇದ್ರ ಬಗ್ಗೆ ಮಾತ್ರ ಮಾತಾಡಿದೆ. ಅಲ್ಲ ಸಾರಂಗ್, ನಾವು ಹದಿನೈದು ದಿನದಿಂದ ಮಾತಾಡಿದೀವಿ, ಪ್ರತಾಪ್ ಸರ್ ಬಂದಿದ ತಕ್ಷಣ ಕೂತ್ಕೊಂಡು ಮಾತಾಡೋಣ ಅಂತ ಅದನ್ನು ಹೇಳ್ಬಿಡ್ತೀನಿ. ಅದ್ರ ಬಗ್ಗೆನೂ ಯಾರಾದ್ರೂ ಟ್ರೋ ಇದಿಲ್ ಮಾಡ್ತು ಅಂತಂದ್ರೆ ಅದಕ್ಕೂ ನಾನು ಮಾತಾಡ್ಬಿಡ್ತೀನಿ. ಸಾರಂಗ್ ಆ್ಯಕ್ಚುಲಿ ನಮಗೆ ಅವನು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿದ್ದು ಕರೆಕ್ಟೇನೆ, ಅವನು ನಮಗೆ ದುಡ್ಡು ಕೊಟ್ಟಿದ್ದು ಕರೆಕ್ಟೇನೆ. ಬಟ್ ನಾವು ಒಂದು ಕ್ಲಾಸ್ ಹೇಳಿದ್ದು, ನಾವು ಅಸೆಂಬಲ್ ಡ್ರೋನ್ಗಳನ್ನೆಲ್ಲ ನಾವು ಕೊಡೋಕ್ಕಾಗಲ್ಲ, ನಾವು ಲೈಸೆನ್ಸ್ ತಗೊಂಡು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅವನ ಹತ್ರ ಮಾತಾಡಿದ್ದು ಕ್ಲಿಯರ್ ಆಗಿ. ಅವನಿಗೆ ಅದನ್ನೇ ಹೇಳಿದ್ದು, ನಮ್ಮ ಲೈಸೆನ್ಸ್ ಎಲ್ಲ ಬಂದಿದ ತಕ್ಷಣನೇ ನಾವೇ ಖುದ್ದಾಗಿ ನಾವು ಡ್ರೋನ್ನ ಮಾಡ್ಕೊಡ್ತೀವಿ, ನಮ್ಮದೇ ಆವಿಷ್ಕಾರ ಡ್ರೋನ್ಗಳನ್ನ ಮಾಡ್ಕೊಡ್ತೀವಿ ಅಂತ. ಅವ್ರ ಜೊತೆ ಇದ್ದಂಥ ಒಬ್ಬ ಸೋಹಮ್ ಅನ್ನುವಂಥವನು ನಂಗೆ ಈಗಲೇ ಬೇಕು ಈಗಲೇ ಬೇಕು ಅಂತ ಹಠ ಮಾಡಿ ಜಗಳ ಮಾಡಿ ನಾವು ಯಾವುದಾದ್ರು ಅಸೆಂಬಲ್ ಡ್ರೋನ್ಸ್ಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಕಳಿಸಿದ್ದು ಹೊರತು ಹಂಡ್ರೆಡ್ ಪರ್ಸೆಂಟು ನಮ್ಮ ಡ್ರೋನ್ ಆ್ಯಕ್ಚುಲಿ ಅವ್ರಿಗೆ ಹೋಗಿಲ್ಲ. ಇವತ್ತು ಇಲ್ಲಿ ತನಕನೂ ಸೈಲೆಂಟ್ ಆಗಿದ್ದು ಇವತ್ತು ಅದು ಮಾಡ್ತಾ ಇದ್ದಾನೆ ಅಂತ ತಪ್ಪು ಇದು ಸರ್ ನೀನು ಮಾಡ್ತಾ ಇರೋದು ಅಂತ ನಾನು ಮಾತಾಡದೆ ಹೊರತು ಯಾರು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ, ಏನು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾನು ಯಾವತ್ತೂ ಮಾತಾಡಲಿಲ್ಲ. ಅದ್ರ ಬಗ್ಗೆ ಕೇಳಕ್ಕೂ ಹೋಗ್ಲಿಲ್ಲ. ಆಮೇಲೆ ಫೋನ್ ಕಟ್ ಮಾಡ್ಬಿಟ್ಟ ಅವನು, ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತಿದ್ದೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೀನು ಏನಾದರೂ ಮಾಡ್ಕೋ, ನಾನು ಸತ್ಯ ಮಾತಾಡೋಕೆ ನನಗೇನು ಭಯ ಇಲ್ಲ, ನಾನು ಇರೋ ವಿಚಾರ ಮಾತಾಡಿದ್ದೀನಿ. ಯಾಕಂದರೆ ತೊಂಬತ್ತಿಂದನೂ ತೊಂಬತ್ತು ನೂರು ದಿನದಿಂದನೂ ನಾನು ಯಾವತ್ತೂ ಯಾವ ಮಾಧ್ಯಮದ ಮುಖಾಂತರ ಕಾಣಿಸ್ಕೊಂಡಿಲ್ಲ. ಈವನ್ ಬಿಗ್ ಬಾಸ್ ಮನೆಗೂ ನಾನು ಹೋಗಿರಲಿಲ್ಲ. ಬಟ್ ಇವತ್ತು ನಾನು ಮಾತಾಡ
ಸೊ ಅಂದರೆ drone prathap ಅವ್ರು ಮೀಟ್ ಮಾಡಿರೋದೆಲ್ಲ ಅದೆಲ್ಲ ಸತ್ಯ ಇದೆ.
ಯಾರು?
ಮುಂಚೆ ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಬಿಟ್ಟಿರಲ್ಲ ಅದು.
ಹೌದೌದು, ಅದು ವಿಡಿಯೋನೇ ಇದೆಯಲ್ಲ, ನಾವು ಚೆನ್ನಾಗೇ ಇದ್ದೋ.
ಹ್ಞೂ ಹ್ಞೂ
ಈವನ್ ಧಾರವಾಡ ಕೃಷಿ ಮೇಳ ನಡೀತು, ಯಾವಾಗ ಆಗಸ್ಟಲ್ಲಿ ನಡೀತು, ಅವಾಗ ಆ ಸಾರಂಗು ಬಂದಿದ್ದ, ನಾವೇ ಅಲ್ಲಿ ಯು ಕೆ ಟ್ವೆಂಟಿ ಸೆವೆನ್ ಅಲ್ಲಿ ಉಳಿದಿದ್ದು, ಹೋಟೆಲಲ್ಲಿ ಉಳಿದಿದ್ದು, ನಾವೆಲ್ಲ ಮಾತಾಡಿದೀವಿ, ಚೆನ್ನಾಗೇ ಇದ್ದೋ ಎಲ್ಲರೂ.
ಹ್ಞೂ ಫೈನಲಿ ಅದೇ ಒಳಗಡೆ ಇರೋರು ಹಾಕೊಂಡು ಕೊಟ್ಟಿದ್ದಾರೆ, ಯಾರೋ ಅವ್ರಿಗೆ ಪಿತೂರಿ ಮಾಡಿದ್ದಾರೆ.
ಗೊತ್ತಿಲ್ಲ, ನಾನು ನೇರವಾಗಿ ಆರೋಪ ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ಮೇಲ್ನೋಟ ನೋಡ್ತು ಅಂತಂದ್ರೆ ಯಾರೋ ಏನೋ ಪಿತೂರಿ ಮಾಡ್ತಾ ಇದ್ದಾರೋ ಏನ್ ಮಾಡ್ತಿದಾರೋ ಅಂತ. ಬಟ್ ಕನ್ನಡ ಜನತೆಗೆ ನಾನು ಹೇಳೋದು ಇಷ್ಟೇನೆ ನಿನ್ನೆ ಸ್ನೇಹಿತರೆ, ಒಬ್ಬ ಒಬ್ಬ ವ್ಯಕ್ತಿ ಒಂದು ದಿನ ಮೋಸ ಮಾಡ್ಬೋದು, ಹತ್ತು ದಿನ ಮೋಸ ಮಾಡ್ಬೋದು, ಹದಿನೈದು ದಿನ ಮೋಸ ಮಾಡ್ಬೋದು. ಅವನ್ನ ಅವ್ನ ಮನೆ ಮಾಡ್ಸ್ಕೊಳ್ಳೋದು ತುಂಬ ಕಷ್ಟ, ಆಯ್ತಾ? ನೀವು ಹೇಳ್ಬೋದು ಸುಮಾರು ಜನ ಟ್ರಾ ನಾನೆಲ್ಲ ಓದ್ತಾ ಇದ್ದೀನಿ, ಎಲ್ಲ ಪೇಜ್ಗಳನ್ನ ಓದ್ತಾ ಇದ್ದೀನಿ, ಎಲ್ಲ ಟ್ರಾ ಇದನ್ನು ನೋಡ್ತಾ ಇದ್ದೀನಿ. ಅವರು ಮೋಸ ಮಾಡ್ಕೊ ಬದುಕ್ತಿದ್ದಾರೆ, ಚೇಂಜ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಚೇಂಜ್ ಆಗ್ತಿರೋದು ಅದರಿಂದ ಅಲ್ಲ, ಅವರು ಸೈಲೆಂಟ್ ಆಗಿದ್ರು ಯಾಕೆಂದ್ರೆ ಯಾರ ಜೊತೆ ಏನು ಮಾಡಬಾರ್ದು ಅಂದ್ಬಿಟ್ಟು. ಈವನ್ ಅವರು ಅಣ್ಣ ಅನ್ನೋದಾಗ್ಬೋದು, ಇದಾಗೋದಾಗ್ಬೋದು, ಅವ್ರು ಎಲ್ಲರೂ ಗೌರವ ಕೊಟ್ಟು ಮಾತಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಎಷ್ಟು ಗೌರವದಿಂದ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾ ಇದ್ದಾರೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರನೇ.
ಆದ್ರೆ ಅವ್ರ ಮೇಲೆ ಒಂದು ಆರೋಪನ ಮಾಡೋಕೆ ಅಂತ ಬರ್ತಾ ಇದ್ದಾರೆ. ಏನಂತ, ಇವ್ನು ಏನೂ ಆಡಿಲ್ಲ ಏನೂ ಆಡಿಲ್ಲ ಅಂತ. ಏನೂ ಆಡ್ದೇನೆ ಒಂದು ಬಿಗ್ ಬಾಸ್ ಆ ಮನೆಯಲ್ಲಿ ಯಾಕೆ ಇಟ್ಕೊಳ್ತಿತ್ತು? ಅಥವಾ ಆಡಿರೋರು ಇತ್ತು ಅಂದ್ರೆ ಅವ್ರನ್ನ ಯಾಕೆ ಮನೆಯಿಂದ ಆಚೆ ಕಳಿಸ್ಬಿಟ್ರು? ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಪ್ರತಾಪ್ ಸರ್ಗೆ ಈ ಆಫರ್ ಇವತ್ತಿಂದ ಬರ್ತಿರೋದಲ್ಲ, ಮೂರ್ ನಾಲ್ಕು ವರ್ಷದಿಂದನೂ ಸಂಬಡಿ ಕಾಲಿಂಗ್ ಅವ್ರನ್ನ ಬನ್ನಿ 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 ಅಂತ ಕರಿತಿದ್ರು. ಅವ್ರು ಯಾವಾಗಲೂ ಹೋಗಿರ್ಲಿಲ್ಲ. ಈ ಸರಿ ಅವರು ಇಲ್ಲ, ನಾನೊಂದು ಬೇಕೆ ಚೇಂಜ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರು ತೀರ್ಮಾನ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅವರ ಬದಲಾವಣೆ, ಅವರ ತಾಳ್ಮೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾನು ನಾನು ಇಲ್ಲೇ ಹೇಳ್ಬೇಕು, ಅಷ್ಟು ತಾಳ್ಮೆಯಿಂದ ಯಾರು ಏನೇ ಅಂತ ಅಂತಲೂ ತಾಳ್ಮೆಯಿಂದ ಸಹಿಸ್ಕೊಂಡು ಅವ್ರು ಇದ್ದಾರೆ. ಅವರು ನಿಜವಾಗ್ಲೂ ಫೇಕ್ ಮಾಡ್ತಾ ಇಲ್ಲ, ಅವ್ರು ಯಾರಿಗೂ ಮೋಸ ಮಾಡಿಲ್ಲ. ನಾನು ಇವಾಗಲೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸುಮಾರು ಜನ ಅಲಿಗೇಷನ್ ಮಾಡೋರು ಕೆಲವೊಬ್ರು ಹೇಳುವಂಥದ್ದು, ಅವರು ಒಂದು ಆವಿಷ್ಕಾರ ಮಾಡ್ತಾ ಇದ್ದಾರೆ. ಓದಿಲ್ದೇ ಇರೋನು ಹೆಂಗೆ ಒಂದು ಸೈಂಟಿಸ್ಟ್ ಆಗ್ತಾನೆ ಅಂತ ಹೇಳೋದಾದ್ರೆ, ಎಲೆಕ್ಟ್ರಿಸಿಟಿ ಕಂಡುಹಿಡಿದವನು ನಾಲ್ಕನೇ ಕ್ಲಾಸ್ ಓದಿರೋದು ಅಷ್ಟೇ. ನೀನೆ ಅವನು ಎಲೆಕ್ಟ್ರಿಸಿಟಿ ಕಂಡುಹಿಡಿದಿದ್ದಾನೆ ಅಂತ ನೀವೆಲ್ಲರೂ ಒಪ್ಕೊಳ್ತೀರಾ ಅನ್ನೋದಿತ್ತು ಅಂತ ಅನ್ನೋದಾದ್ರೆ, ಆಯ್ತಾ, ಬಲ್ಬ್ ಕಂಡುಹಿಡಿದಿದ್ದಾನೆ ಅಂತ ಒಪ್ಕೊಳ್ತೀರಾ ಅನ್ನೋದಿದ್ದಾನೆ ಪ್ರತಾಪ್ ಸರ್ ಕೂಡ ಒಂದು ಆವಿಷ್ಕಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಮಾಜಕ್ಕೆ ಒಂದು ಅಸೆಟ್ ಅವರು. ಆ ಅಸೆಟ್ನ ದಯವಿಟ್ಟು ಉಳಿಸ್ಕೊಳ್ಳಿ. ಅವ್ರು ಹೋಗ್ಬಿಟ್ಟು ಬೇರೆ ದೇಶದಲ್ಲಿ ಉಳ್ಕೊಂಡು ಬೇರೆ ದೇಶಕ್ಕೆ ಕೆಲಸ ಮಾಡುವಂಗೆ ದಯವಿಟ್ಟು ಮಾಡ್ಕೋಬೇಡಿ, ಆಯ್ತಾ. ಈಗೋನ ತರಬೇಡಿ. ಒಂದು ಟ್ಯಾಲೆಂಟೆಡ್ ವ್ಯಕ್ತಿ ಇತ್ತು ಅಂದ್ರೆ ಅವನಿಗೆ ಅವನಿಗೆ ಅವನ ಥರ ಕೆಲಸ ಮಾಡೋದಕ್ಕೆ ಅಂತ ಬಿಡಿ ದಯವಿಟ್ಟು. ಇದನ್ನು ಹೇಳ್ತೀನಿ. ದಯವಿಟ್ಟು ಯಾರನ್ನು ಕೂಡ ಈ ಒಂದು ಯಾವುದೋ ಒಂದು ವಿಚಾರ ಬಂದಿದೆಯಲ್ಲ, ಇದು ವಿಚಾರನೇ ಅಲ್ಲ. ನಿಜವಾಗ್ಲೂ ಅವ್ನು ಆ ಥರ ಮಾಡೋದಾಗಿತ್ತು ಅಂದರೆ ಅವ್ನು ಕೋರ್ಟ್ ಮೇಲೆ ಕೋರ್ಟ್ಗೆ ಹೋಗ್ಬೋದು, ಕೋರ್ಟಲ್ಲಿ ಕೇಸ್ ಹಾಕ್ಬೋದು, ಕೋರ್ಟ್ ಮುಖಾಂತರ ತೀರ್ಮಾನ ಮಾಡ್ಕೋಬೋದು. ನಾನು ಅದನ್ನೇ ಕೇಳಿದೆ ಅವ್ರ ಹತ್ರ, ನಿಮಗೆ ನಿಜವಾಗ್ಲೂ ಅವಮಾನ ಆಗ್ತಾದೆ ಅಥವಾ ನಿಜವಾಗ್ಲೂ ತಪ್ಪಾಗ್ತಿದೆ ಅನ್ನೋದಿತ್ತು ಅಂದರೆ ಕೋರ್ಟ್ಗೆ ಹೋಗಪ್ಪ, ಯಾಕೆ ಈ ಥರ ಟಿ ವಿ ಮಾಧ್ಯಮದ ಮುಖಾಂತರ ಬರ್ತಾ ಇದೆಯಾ ಅಂತಂದ್ರೆ ನಿಮಗೆ ಗೊತ್ತಾಗ್ಬೋದು. ಮಾಧ್ಯಮದ ಮುಖಾಂತರ ನಾಲ್ಕು ದಿನ ಆಯ್ತು ಅಂತ ಬದ್ ಬರ್ತಿದ್ದಾರೆ ಅಂತ ಅಂತಂದ್ರೆ ಸಮಥಿಂಗ್ ಫಿಶಿ ಅಂತ ನಿಮಗೆ ಅನ್ಸಲ್ವಾ?
ಸರ್?
ಅಂದ್ರೆ ಸರ್, ಅವ್ರ ಕಡೆಯಿಂದ ಲೀಗಲ್ ಆಕ್ಷನ್ ಏನೂ ಆಗಿಲ್ಲ, ಸುಮ್ಮನೆ ಜಸ್ಟ್ ಬಂದು ಮಾಧ್ಯಮ ಮಾತಾಡ್ತಾರೆ.
ಏನೂ ಆಗಿಲ್ಲ. ಹಾ, ಈಗ ಲೀಗಲ್ ಆಕ್ಷನ್ ಮಾಡೋದಿತ್ತು ಅಂದ್ರೆ ಮಾರ್ಚಲ್ಲಿ ಇದು ವ್ಯವಹಾರ ನಡೆದಿರುವಂಥದ್ದು, ಆಯ್ತಾ. ಅವ್ರ ಬಗ್ಗೆ ನಾನು ಮಾತಾಡ್ತು ಅಂದ್ರೆ ತುಂಬಾ ವಿಚಾರ ಇದೆ, ಆಯ್ತಾ. ಅವ್ರು ಮಾಡಿರೋದು, ಅವ್ರ ಕಂಪ್ನಿ ಬಗ್ಗೆ ಮಾತಾಡಿರುವಂಥದ್ದು ವಿಚಾರ ಮಾತಾಡ್ತಾರೆ. ನನಗೆ ಬೇಡ, ನಾನು ಆ ಸಣ್ಣತನಕ್ಕೆ ಇಳಿಯಕ್ಕೆ ಹೋಗಲ್ಲ. ಈವನ್ ಪ್ರತಾಪ್ ಸರ್ ಆ ಸಣ್ಣತನಕ್ಕೆ ಇಳಿಯಕ್ಕೆ ಹೋಗಲ್ಲ, ಆಯ್ತಾ. ಅದು ಕೋರ್ಟೇ ತೀರ್ಮಾನ ಮಾಡುತ್ತೆ ಯಾರು ಸರಿ ಯಾರು ತಪ್ಪು ಅನ್ನುವಂಥದ್ದು. ಅವ್ರು ಮಾಡ್ತಿರುವಂಥದ್ದು ಶುದ್ಧ ಸುಳ್ಳು. ಇಷ್ಟು ದಿನ ಬೇಕಾಗಿರೋದಿಲ್ಲ, ನೂರು ದಿನ ಅವರು ಬಿಗ್ ಬಾಸ್ ಹೋಗಿದ್ದಿನ ನಿಮ್ನೆಲ್ಲ ಕರೆದು ಮಾತಾಡ್ಬೋದಾಗಿತ್ತು ಅವರು. ಈ ವಿಡಿಯೋ ನಿನ್ನೆ ಮೊನ್ನೆ ರೆಕಾರ್ಡಿಂಗ್ ಆಗಿರುವಂಥದ್ದಲ್ಲ, ಇದು ಅವರು ಯಾವತ್ತೋ ರೆಕಾರ್ಡಿಂಗ್, ಒಂದು ವರ್ಷದ ಹಿಂದಿನ ವಿಡಿಯೋ. ಅವತ್ತೊಂದು ಇವತ್ತು ಬಿಟ್ಬಿಟ್ಟು ಇವತ್ತು ಮಾತಾಡ್ತಿದ್ದಾರೆ ಅಂದರೆ ಅವ್ರು ಓಟ್ನ ಡೌನ್ ಮಾಡಬೇಕು ಅನ್ನುವಂಥದ್ದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇದು ಒಂದು ಪಿತೂರಿ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ನನ್ನ ಪ್ರಕಾರ.